ನಮಸ್ಕಾರ ಸ್ನೇಹಿತರೆ, ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ನಿಂತು ಯೋಗಿ ಆದಿತ್ಯನಾಥ್ರು ಮತ್ತೊಮ್ಮೆ ಗರ್ಜಿಸಿದ್ದಾರೆ. ಯೋಗಿ ಆದಿತ್ಯನಾಥ್ ಅವರು ಮಹಾಕುಂಭ ಇನ್ನೇನು ಮುಕ್ತಾಯ ಆಗೋಯ್ತು, ಅದರ ಬಗ್ಗೆ ಭರ್ಜರಿ ಮಾತಾಡಿದ್ದಾರೆ. ಯಾರೆಲ್ಲ ಮಹಾಕುಂಭದ ಬಗ್ಗೆ ಟೀಕೆ ಮಾಡಿದ್ರು, ಚುಚ್ಚು ಮಾತಾಡಿದ್ರು, ಅವಹೇಳನಕಾರಿಯಾಗಿ ಮಾತಾಡಿದ್ರು, ಅವರಿಗೆ ಅವರದ್ದೇ ಭಾಷೆನಲ್ಲಿ ಯೋಗಿ ಆದಿತ್ಯನಾಥ್ರು ಉತ್ತರ ಕೊಟ್ಟಿದ್ದಾರೆ. ಮಹಾಕುಂಭದಲ್ಲಿ ಹಂದಿಗಳಿಗೆ ಗಲೀಜೆ ಕಂಡಿದೆ, ಹುಳುಗಳಿಗೆ ಕೆಸರು ಕೊಳೆನೇ ಕಂಡಿದೆ, ಭಕ್ತರಿಗೆ ಭಗವಂತ ಕಂಡಿದ್ದಾನೆ, ಒಳ್ಳೆಯವರಿಗೆ ಗಂಗೆಯಲ್ಲಿ ಪುಣ್ಯಸ್ಥಾನ ಸಿಕ್ಕಿದೆ. ಯಾವಾಗ್ಲೂ ಕೆಟ್ಟದ್ದನ್ನೇ ನೋಡ್ತಾ ಇದ್ದವ್ರಿಗೆ ಕೆಟ್ಟದ್ದೇ ಕಾಣಿಸಿದೆ, ಕೆಟ್ಟದ್ದನ್ನೇ ಮಾತಾಡ್ತಾ ಇದ್ದವ್ರಿಗೆ ಕೆಟ್ಟದ್ದೇ ಕೇಳಿಸಿದೆ. ಅವರವರ ಭಾವಕ್ಕೆ ಭಕುತಿಗೆ ತಕ್ಕಂತೆ ಕುಂಭನ ನೋಡಿದ್ದಾರೆ. ಮಹಾಕುಂಭ ಕೊನೆಗೂ ಒಂದು ಅದ್ಭುತವಾಗಿ ನಡೆದು ಹೋಗಿದೆ. ಎಂತಹ ಸಂದೇಶ ಸಾರಿದೆಯಪ್ಪ ಅಂದ್ರೆ, ಪ್ರಪಂಚದ ಮೂಲೆ ಮೂಲೆಗಳಿಂದ ಕುಂಭದಲ್ಲಿ ಸ್ನಾನ ಮಾಡೋದಕ್ಕೆ ಜನ ಬಂದಿದ್ರು. ಯಾವುದೇ ಲಿಂಗ ಭೇದ ಇಲ್ಲದೆ, ಯಾವುದೇ ಜಾತಿ ಭೇದ ಇಲ್ಲದೆ, ಸಣ್ಣ ಮಕ್ಕಳಿಂದ ಹಿಡಿದು ಮುದುಕರು ಮುಪ್ಪರವರೆಗೂ ಎಲ್ಲರೂ ಬಂದು ಕುಂಭದಲ್ಲಿ ಸ್ನಾನ ಮಾಡಿ ಹೋಗಿದ್ದಾರೆ. ಕುಂಭ ಸ್ನಾನ ಮಾಡಿದ ನಂತರ ಅಲ್ಲಿಯ ಜನರ ಮುಖಭಾವನೆ ಹೇಳ್ತಾ ಇತ್ತು, ನನಗೆ ಮೋಕ್ಷ ಸಿಕ್ತು, ಸಂತೃಪ್ತಿ ಭಾವನೆ ನನ್ನ ಮುಖದಲ್ಲಿದೆ. ಕತ್ರಿನಾ ಕೈಫ್ ಇವ್ರ್ಯಾರು ಇಸ್ಲಾಂ ಧರ್ಮದವರು, ಬಾಲಿವುಡ್ ನಟಿ, ಅಂತವರು ಬಂದು ಮಹಾಕುಂಭದಲ್ಲಿ ಪುಣ್ಯ ಸ್ನಾನ ಮಾಡೋಗಿದ್ದಾರೆ. ಖ್ಯಾತ ಕ್ರಿಕೆಟಿಗ ಮೊಹಮ್ಮದ್ ಶಮಿ ಸಹ ಕುಂಭದಲ್ಲಿ ಬಂದು ಮಿಂದೆದ್ದು ಹೋಗಿದ್ದಾರೆ. ಕುಂಭವನ್ನು ಒಂದೇ ಮಾತಿನಲ್ಲಿ ವರ್ಣಿಸೋದಾದ್ರೆ ಅದ್ಭುತ, ಅವಿಸ್ಮರಣೀಯ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಹತ್ತು ಜನ ಕೂಡಿ ಮಾಡೋ ಪಾರ್ಟಿನಲ್ಲಿ ನಮ್ಮ ಕಣ್ಣಿಗೆ ನೂರಾರು ಅವ್ಯವಸ್ಥೆಗಳು ಕಾಣುತ್ತೆ. ಅಂತದ್ರಲ್ಲಿ ಇದುವರೆಗೂ ಅರವತ್ತು ಕೋಟಿಯನ್ನು ಕ್ರಾಸ್ ಮಾಡಿದ್ದಾರೆ ಕುಂಭಕ್ಕೆ ಭೇಟಿ ನೀಡಿರ್ತಕ್ಕಂಥ ಜನರ ಸಂಖ್ಯೆ. ಸಹಜವಾಗಿ ಅಂತಹ ಜಾಗದಲ್ಲಿ ಅವ್ಯವಸ್ಥೆಗಳು ಒಂದು ಎರಡು ಕಾಣಬಹುದು. ಅದು ನಮ್ಮ ಮನೆಯಲ್ಲ, ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಹಿಂದೂ ಧರ್ಮದ ಶ್ರದ್ಧೆ ಆಸ್ಥೆ ಇರ್ತಕ್ಕಂಥ ಸ್ಥಾನ. ಒಂದಷ್ಟು ಸಮಸ್ಯೆಗಳು ಕುಂಭದಿಂದ ಆಗಿದೆ, ಇಲ್ಲ ಅನ್ನಲ್ಲ. ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ನೂಕಾಟ ತಳ್ಳಾಟ ಆಗಿ ಸಾವು ನೋವಾಗಿದ್ದಾಗಿರ್ಬೋದು, ಕುಂಭದಲ್ಲೇ ಸಾವು ನೋವಾಗಿರೋದಾಗಿರ್ಬೋದು, ಬೆಂಕಿ ಅವಘಡಗಳು ಸಣ್ಣ ಪುಟ್ಟದ್ದಾಗಿದ್ದು. ಸಹಜವಾಗಿ ಕೋಟ್ಯಂತರ ಜನ ಒಂದ್ ಕಡೆ ಸೇರ್ತಾರೆ ಅಂದ್ರೆ ಸಣ್ಣ ಪುಟ್ಟ ಅವಘಡಗಳು ಹಾಗೆ ಆಗತ್ತೆ, ಅದು ನಮ್ಮ ಕೈ ಮೀರಿದ್ದು. ಆದ್ರೆ ಆ ಸಮಾಗಮ ಇದೆಯಲ್ಲ, ಭಾರಿ ಅದ್ಭುತ, ಅವಿಸ್ಮರಣೀಯ. ಇಡೀ ಜಗತ್ತೇ ಭಾರತದ ಕಡೆಗೆ ತಿರುಗಿ ನೋಡಿತ್ತು ಬೆರಗುಗಣ್ಣುಗಳಿಂದ. ಯಾವುದೇ ಧರ್ಮ ಜಾತಿಯ ಭೇದ ಭಾವ ಇಲ್ಲದೆ ಅಕ್ಕ ಪಕ್ಕದಲ್ಲೇ ನಿಂತು ಪುಣ್ಯ ಸ್ನಾನ ಮಾಡಿ ಹೋದ್ರು ಎಲ್ರು. ಅಂತಹ ಸುಸಂದರ್ಭನ ಬಾಯಿ ತುಂಬಾ ಹೊಗಳಬೇಕಿತ್ತು. ಆದ್ರೆ ರಾಜಕಾರಣಿಗಳು ಮಾಡಿದ್ದೇನು, ತಮ್ಮ ಬಾಯಿ ಚಪಲಕ್ಕೆ ವೋಟ್ ಬ್ಯಾಂಕಿಗೋಸ್ಕರ ಕುಂಭವನ್ನು ತೆಗಳೋ ಕೆಲಸ ಮಾಡಿದ್ರು ನೋಡಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಏನ್ ಹೇಳಿದ್ರು? ಕುಂಭದಲ್ಲಿ ಹೋಗಿ ಮಿಂದೇಳೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂದ್ರು. ಬಿಜೆಪಿ ಅವರು ಇದನ್ನ ಮಾರ್ಕೆಟಿಂಗ್ ರೀತಿ ಮಾಡ್ತಾ ಇದ್ದಾರೆ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಖರ್ಗೆ ಅವರು ವಾಗ್ದಾಳಿ ಮಾಡಿದ್ರು. ಆ ಕಡೆ ಬಿಜೆಪಿ ಅವರು ಸಹ ಖರ್ಗೆ ಅವರ ಮೇಲೆ ಅಷ್ಟೇ ಪ್ರಖರವಾಗಿ ವಾಗ್ದಾಳಿಯನ್ನು ಮಾಡಿದ್ರು. ಖರ್ಗೆ ಅವರೇ, ನೀವು ಕುಂಭದಲ್ಲಿ ಸ್ನಾನ ಇದುವರೆಗೂ ಮಾಡೇ ಇಲ್ಲ, ನೀವು ಎಷ್ಟು ಬಡತನ ನಿರ್ಮೂಲನೆ ಮಾಡಿದೀರಾ, ಎಷ್ಟು ಬಡವರ ಹಸಿವನ್ನು ನೀಗಿಸಿದರ ಹೇಳಿ ಅಂತ ಬಿಜೆಪಿ ಅವರು ಪ್ರಶ್ನೆ ಮಾಡಿದ್ರು. ಖರ್ಗೆ ಅವರ ಕ್ಷೇತ್ರಕ್ಕೆ ಸೇರಿದಂತಹ ಗುರುಮಿಟ್ಕಲ್ ಶಾಸಕ ಬಾಣಂತಿಯರ ಸಾವಿನ ಬಗ್ಗೆ ವಿಧಾನಸಭೆಯಲ್ಲಿ ಪ್ರಸ್ತುತವಾಗಿ ವಿವರಣೆ ಕೊಟ್ಟು ಹೇಳಿದ್ರು. ಸರ್ಕಾರ ಇರೋದು ಯಾರ್ದು? ಕಾಂಗ್ರೆಸ್ದು. ರಸ್ತೆಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಆಸ್ಪತ್ರೆಗಳಿಲ್ಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ದಶಕಗಳಿಂದ ಖರ್ಗೆ ಅವರು ಪ್ರತಿನಿಧಿಸ್ತಾ ಬಂದಿದ್ದಾರೆ. ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂತ ಐವತ್ತು ವರ್ಷದಿಂದ ಹೇಳ್ತಾ ಬಂದಿರೋದು. ಆದ್ರೆ ಎಷ್ಟು ಬಡತನ ನಿರ್ಮೂಲನೆ ಮಾಡಿದ್ರು? ಎಂ ಪಿ ಆಗಿ, ಎಂ ಎಲ್ ಎ ಆಗಿ, ರಾಜ್ಯಸಭೆಯ ಸದಸ್ಯರಾಗಿ, ಮಿನಿಸ್ಟರ್ ಆಗಿ ಏನೆಲ್ಲ ಕೊಡ್ತು ಅವರ ಕ್ಷೇತ್ರ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಅವರ ಕ್ಷೇತ್ರನೇ ಅವರ ಕೈಲಿ ಅಭಿವೃದ್ಧಿ ಮಾಡೋದಕ್ಕೆ ಆಗ್ಲಿಲ್ಲ. ಅಂತಹವರು ಕುಂಭದ ಬಗ್ಗೆ ಮಾತಾಡ್ತಾರೆ. ಅಂಕಿ ಸಂಖ್ಯೆಗಳು ಖರ್ಗೆ ಅವರ ಕಣ್ಣಿಗೆ ಕಾಣೋದೇ ಇಲ್ವಲ್ಲ. ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ಆಗಿದೆ, ಮೂರು ಮೂರುವರೆ ಲಕ್ಷ ಕೋಟಿ ಆದಾಯ ಬಂದಿದೆ ಅಂತ ಮೂಲಗಳು ಹೇಳ್ತವೆ. ಆದ್ರೂ ಕೇಳ್ತಾರೆ, ಬಡತನ ಹೋಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂತ. ಕರ್ನಾಟಕದ ಒಟ್ಟಾರೆ ಬಜೆಟ್ನಷ್ಟು ಹಣ ಕೇವಲ ನಲವತ್ತೈದು ದಿನದ ಒಂದು ಮೇಳದಿಂದ ಬರುತ್ತೆ ಅಂದ್ರೆ ಯೋಚನೆ ಮಾಡಿ ಅದರ ಸಾಮರ್ಥ್ಯ ಎಷ್ಟು ಅಂತ. ಅದನ್ನೇ ಯೋಗಿ ಆದಿತ್ಯನಾಥ್ ಅವರು ವಿಧಾನಸಭೆಯಲ್ಲಿ ನಿಂತು ಸಮಾಜವಾದಿ ಪಕ್ಷದವರಿಗೆ, ಕಾಂಗ್ರೆಸ್ನವರಿಗೆ ಅವರದ್ದೇ ಭಾಷೆನಲ್ಲಿ ಗರ್ಜನೆ ಮಾಡಿ ಉತ್ತರ ಕೊಟ್ಟಿದ್ದಾರೆ. ಹಂದಿಗಳಿಗೆ ಗಲೀಜೆ ಕಾಣಿಸೋದು, ಹುಳುಗಳಿಗೆ ಕೊಳಚೆ ಕಸಾನೆ ಕಾಣೋದು ಅಂತ ಎಷ್ಟು ಕಠಿಣವಾಗಿ ರಿಪ್ಲೈ ಕೊಡಬಹುದಾಗಿತ್ತೋ ಅಷ್ಟೇ ಕಾಠಿಣ್ಯದಿಂದ ಯೋಗಿಯವರು ರಿಪ್ಲೈ ಕೊಟ್ಟಿದ್ದಾರೆ. ಹಜ್ ಯಾತ್ರೆನಲ್ಲಿ ಪಾಲ್ಗೊಳ್ಳೋರ ಸಂಖ್ಯೆ ಒಂದು ಒಂದೂವರೆ ಕೋಟಿನೂ ಇರುತ್ತೆ. ಅಲ್ಲಿ ಆಗುವ ಸಾವು ನೋವಿಗೆ ಕಂಪೇರ್ ಮಾಡ್ಕೊಂಡ್ರೆ ಕುಂಭದ್ದು ಏನೇನೂ ಅಲ್ಲ. ಆದ್ರೆ ಅವ್ರು ಯಾರು ಅದ್ರ ಬಗ್ಗೆ ಪ್ರಶ್ನೆನೇ ಮಾಡಲ್ಲ. ಸ್ನೇಹಿತರೆ, ರಾಜಕಾರಣಿಗಳು ಯಾವುದೇ ಒಂದು ಧರ್ಮದ ಬಗ್ಗೆ, ಆ ಧರ್ಮದ ಜನರ ಆಸ್ಥೆಯ ವಿಚಾರನ ಇಟ್ಕೊಂಡು ರಾಜಕಾರಣ ಮಾಡಬಾರ್ದು. ಚುನಾವಣೆಯಲ್ಲಿ ಸೋತ ಮಾತ್ರಕ್ಕೆ ಅಪಪ್ರಚಾರ ಮಾಡಿ ಮತ್ತೆ ಗೆಲ್ಲಬಹುದು ಅಂತ ಯೋಚನೆ ಏನಾದ್ರೂ ಈಗಿನ ರಾಜಕಾರಣಿಗಳು ಮಾಡ್ತಾ ಇದ್ರೆ ಅದು ಸುಳ್ಳು. ಕುಂಭಮೇಳದಲ್ಲಿ ಅದು ಸಾಬೀತಾಗಿದೆ ಕೂಡ. ಕೈಲಾಗದವರ ಕಟ್ಟ ಕಡೆಯ ಅಸ್ತ್ರ ಅಪಪ್ರಚಾರ. ಆದರೆ ಈಗಿನ ಜಮಾನ ಸೋಷಿಯಲ್ ಮೀಡಿಯಾದ್ದು. ಸುದ್ದಿಯನ್ನ ಜನ ಫಿಂಗರ್ ಟಿಪ್ ನಲ್ಲೇ ಇಟ್ಕೊಂಡಿರ್ತಾರೆ. ಒಮ್ಮೆ ಗೂಗಲ್ ಸರ್ಚ್ ಮಾಡಿದ್ರೆ ಸಾಕು, ಸತ್ಯ ಯಾವುದು, ಸುಳ್ಳು ಯಾವುದು, ಬ್ಲಾಕ್ ಯಾವುದು, ವೈಟ್ ಯಾವುದು ಸ್ಪಷ್ಟ ಆಗಿ ಗೊತ್ತಾಗೋಗ್ಬಿಡುತ್ತೆ. ಮಹಾಕುಂಭದ ಪ್ರಾರಂಭದ ದಿನದಲ್ಲಿ ಕರೆಂಟ್ ವ್ಯವಸ್ಥೆ ಮಾಡಿಲ್ಲ, ಕುಡಿಯುವ ನೀರಿಗೆ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ಗಳ ವ್ಯವಸ್ಥೆ ಇಲ್ಲ, ಯೋಗಿ ಸರ್ಕಾರ ಏನೂ ಕೆಲಸ ಮಾಡಿಲ್ಲ ಅಂತ ವಾಗ್ದಾಳಿ ಮಾಡಿದ್ರು ಪ್ರತಿಪಕ್ಷದವರು. ಆದ್ರೆ ಅಲ್ಲಿಗೆ ಭೇಟಿ ಮಾಡಿದ ಜನ ಎಲ್ಲವನ್ನೂ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರು. ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು, ಎಲ್ಲವೂ ಸುವ್ಯವಸ್ಥಿತವಾಗಿ ಇದೆ, ಕುಂಭದ ನೀರು ಮಲಿನ ಆಗಿದೆ, ಅದು ಸ್ನಾನ ಮಾಡೋದಕ್ಕೆ ಯೋಗ್ಯನೇ ಇಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಆಮೇಲೆ ಏನಾಯ್ತು, ಯೋಗಿಯವರು ರಿಪೋರ್ಟ್ ಕೊಟ್ಟು ಕುಂಭದ ನೀರು ಸ್ನಾನ ಮಾಡೋದಕ್ಕಷ್ಟೇ ಅಲ್ಲ, ಕುಡಿಯಲು ಯೋಗ್ಯ ಅಂತ ವಿಧಾನಸಭೆಯಲ್ಲೇ ಕೌಂಟರ್ ಕೊಟ್ರು. ಜನಸಾಗರನ ನೋಡಿ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿದೆಯಂತೆ, ಇಲ್ಲಿ ಟ್ರಾಫಿಕ್ ಜಾಮ್ ಆಗಿದೆಯಂತೆ, ನೂರಾರು ಕಿಲೋಮೀಟರ್ ವಾಹನಗಳು ನಿಂತಿದಾವಂತೆ ಅಂತ ಎಲ್ಲಾ ಅಪಪ್ರಚಾರ ಮಾಡಿದ್ರು. ಅದು ಕೊನೆಗೆ ಸಕ್ಸಸ್ ಆಗ್ಲಿಲ್ಲ. ಕುಂಭದಲ್ಲಿ ಒಂದೂ ಅವಘಡ ಆಗ್ತಾ ಇಲ್ವಲ್ಲ ಆಗ್ತಾ ಇಲ್ವಲ್ಲ ಅಂತ ಕೆಲವೊಂದಷ್ಟು ಜನ ಕಾದು ಕೂತಿದ್ರು. ಯಾವಾಗ ಕಾಲ್ತುಳಿತ ಆಗಿ ಸಾವು ನೋವಾಯ್ತೋ ಅದನ್ನೇ ಇಟ್ಕೊಂಡು ಯೋಗಿ ಸರ್ಕಾರನ ಹಣಿಯೋದಿಕ್ಕೆ ಪ್ರಯತ್ನ ಮಾಡಿದ್ರು. ಕುಂಭದಲ್ಲಿ ಕಾಲ್ತುಳಿತ ಆದ ಮೇಲೆ ಜನಸಾಗರ ಯಾವ ರೀತಿ ಬಂತು ಅಂದ್ರೆ ಇವರೆಲ್ಲರ ಅಪಪ್ರಚಾರಕ್ಕೆ ಉತ್ತರ ಅನ್ನುವಂತಿತ್ತು. ಗಂಗೆಗೆ ತ್ಯಾಜ್ಯ ಬಂದು ಸೇರ್ತಾ ಇದೆ, ನೀರು ಸ್ನಾನ ಮಾಡೋದಕ್ಕೆ ಯೋಗ್ಯವಲ್ಲ, ರೋಗ ಬರುತ್ತೆ, ಹೆಣಗಳ ರಾಶಿನೇ ಗಂಗೆಯಲ್ಲಿ ತೇಲಿ ಬಿಡಲಾಗ್ತಾ ಇದೆ, ಸಾವು ನೋವಾಗಿರೋದನ್ನ ಮುಚ್ಚಿಡಲಾಗ್ತಾ ಇದೆ. ಅಪಪ್ರಚಾರಗಳನ್ನ ಮಾಡಿದ್ದು ಒಂದ ಎರಡ. ಯಾವ ಜಯಾ ಬಚ್ಚನ್ ಅವರು ಕುಂಭದ ನೀರು ಕಲುಷಿತವಾಗಿದೆ, ಸ್ನಾನ ಮಾಡೋದಕ್ಕೆ ಯೋಗ್ಯ ಅಲ್ಲ ಅಂತ ಹೇಳಿದ್ರು, ಅದೇ ಜಯಾ ಬಚ್ಚನ್ ಅವರ ಸಮಾಜವಾದಿ ಪಾರ್ಟಿಯ ಸುಪ್ರೀಮೋ ಅಖಿಲೇಶ್ ಯಾದವ್ ಅವರು ಅದೇ ಕುಂಭದ ನೀರಿನಲ್ಲೇ ಮಿಂದೆದ್ದು ಬಂದ್ರು. ಇದನ್ನೇ ಅಲ್ವಾ ಹೇಳೋದು ದ್ವಂದ್ವ ಅಂತ. ಅರವತ್ತು ಕೋಟಿಗೂ ಹೆಚ್ಚು ಜನ ಗಂಗೆನಲ್ಲಿ ಮಿಂದೆದ್ದು ಬಂದಿದ್ದಾರೆ. ಅದ್ ಯಾರಿಗೆ ರೋಗ ಬಂದಿದೆ ತೋರ್ಸಿ, ಅದ್ ಯಾರಿಗೆ ಚರ್ಮ ರೋಗ ಬಂದಿದೆ ತೋರ್ಸಿ. ಹೌದು, ಕೆಲವರಿಗಂತೂ ಇದೆ ರೋಗ, ಅದು ಮಾನಸಿಕ ರೋಗ, ಖಿನ್ನತೆ. ಕೋಟಿ ಕೋಟಿ ಜನ ಕುಂಭದಲ್ಲಿ ಮಿಂದೆದ್ದು ಹೋಗ್ತಾ ಇದಾರಲ್ಲ, ಈ ಹಿಂದೆಂದೂ ಸಿಗದ ಯಶಸ್ಸು ಕುಂಭಕ್ಕೆ ಈ ಬಾರಿ ಯೋಗಿ ಆದಿತ್ಯನಾಥ್ ಅವರ ನೇತೃತ್ವದಲ್ಲಿ ಸಿಕ್ತಲ್ಲ ಅಂತ ಖಿನ್ನತೆಗೆ ಒಳಗಾಗಿರೋರು ಸ್ವಲ್ಪ ಜನ ಇದ್ದಾರೆ, ಮನೋರೋಗಕ್ಕೆ ತುತ್ತಾಗಿರೋರು ಸ್ವಲ್ಪ ಜನ ಇದ್ದಾರೆ, ಅದನ್ನ ಒಪ್ಪಿಕೊಳ್ಳಬಹುದು. ಸ್ನೇಹಿತರೆ, ರಿಪೋರ್ಟ್ಗಳೇ ಬಂದಿದಾವೆ, ಗಂಗೆಯಲ್ಲಿ ನೀರೇನಾದ್ರೂ ಮಲಿನ ಆದ್ರೆ, ಅದರಲ್ಲಿ ಯಾವ್ದಾದ್ರು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆದ್ರೆ ಅಂತಹ ಬ್ಯಾಕ್ಟೀರಿಯಾಗಳನ್ನೇ ಕೊಲ್ಲುವಂತಹ ಬ್ಯಾಕ್ಟೀರಿಯಾ ಫೇಜ್ ಅನ್ನುವಂತಹ ಸಾವಿರದ ನೂರಕ್ಕೂ ಹೆಚ್ಚು ಬ್ಯಾಕ್ಟೀರಿಯಾಗಳಿದಾವಂತೆ. ಸುಮ್ಮನೆ ಹೇಳಿಲ್ಲ ಗಂಗಾ ಸ್ನಾನ ತುಂಗಾ ಪಾನ ಅಂತ. ಸ್ನೇಹಿತರೆ, ಶೀತ, ಕೆಮ್ಮು, ಜ್ವರ, ಮೈಕೈ ನೋವು ಇಂತಹ ಕಾಯಿಲೆಗಳಿಗೆ ಮದ್ದು ಕೊಡಬಹುದು. ಆದ್ರೆ ಮಾನಸಿಕ ರೋಗಿ, ಖಿನ್ನತೆಯಿಂದ ಬಳಲ್ತಾ ಇರೋರಿಗೆ ಯಾವ ಮದ್ದಿದೆ ನೀವೇ ಹೇಳಿ? ಹುಚ್ಚಾಸ್ಪತ್ರೆಗೆ ಸೇರಿಸೋದೊಂದೇ ಬಾಕಿ. ಅಂತವರ ಸಾಲಿಗೆ ಜಯಾ ಬಚ್ಚನ್ ರಂತಹ ಮಹಾನಟಿಯರು ಸೇರ್ತಾರೆ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.